ಪ್ರತಿ ವರ್ಷ one of the strongest team ಅಂತ ಹೇಳಿದ್ರೆ ಎಲ್ಲ ಆಲ್ ಇಂಡಸ್ಟ್ರಿಯಿಂದ ನಮ್ಮ ಕರ್ನಾಟಕನೇ. ನಾವು ಮಿಸ್ಟೇಕ್ಸ್ಗಳನ್ನ ಫೈನಲ್ಸಲ್ಲಿ ಮಾಡ್ತಾ ಇದ್ದೀವಿ. ಈ ಸಲ ಆ ಮಿಸ್ಟೇಕ್ಸ್ಗಳನ್ನ ನಾವು ಮಾಡಲ್ಲ. ಖಂಡಿತ ಈ ವರ್ಷ ಕನ್ನಡಿಗರಿಗೆ ಒಂದು ಖಂಡಿತ ಒಂದು ಕಪ್ಪನ್ನು ತಗೊಂಬಂದೇ.
ಸರ್, ನೀವು ಸಿ ಸಿ ಎಲ್ ಅಲ್ಲಿ ಒಂದು ಮೂರ್ನಾಲ್ಕು ಸೀಸನ್ ಮಾಡಿರಿ ಅಂತ ಹೇಳಿದ್ರಿ.
ಹ್ಞೂ ಹೌದು
ಸೊ ಯಾವುದಾದ್ರೂ ಬಹುಮಾನ ಸಿಕ್ಕಿರುವಂಥದ್ದು ಅಥವಾ ನೀವು ಎಲ್ಲೂ ಗೆದ್ದಿರುವಂಥದ್ದು?
ಇಲ್ಲ, ಖಂಡಿತ ಖಂಡಿತ ಸರ್. ಅಂದರೆ ಸಿ ಸಿ ಎಲ್ಲಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರೋದು ಹೌದು, ಚೆನ್ನಾಗಿ ಆಡ್ತಿರೋದು ಹೌದು. ಆ, ಅದೇ ಥರದ ಇನ್ನೂ ಒಳ್ಳೊಳ್ಳೆ ಟೂರ್ನಮೆಂಟ್ಗಳಲ್ಲಿ ಒಳ್ಳೊಳ್ಳೆ, ಅಂದರೆ ಕ್ರಿಕೆಟಲ್ಲಿ ಒಂದಷ್ಟು ಬಹುಮಾನಗಳು ಬಂದಿದೆ ಸರ್. ಇವತ್ತೆಲ್ಲರೂ ನೀವು ನಮ್ಮ ಮನೆಗೆ ಬಂದರೆ ಫಸ್ಟು ನೋ ನೀವು ಅದನ್ನು ತೊಗೊಳ್ಳೋದೇ ಫಸ್ಟ್ ಅದೇ.
ಒಂದು ಒಂದು ಫೋಟೋ ಕೊಟ್ಬಿಡಿ, ತೋರ್ಸೋಣ ಅದು.
ಏ ಖಂಡಿತ ಖಂಡಿತ ಸರ್, ಖಂಡಿತ. ಆ, ಒಂದಷ್ಟು ಬಂದಿದೆ ಸರ್. ಸಿ ಸಿ ಎಲ್ ಇಂದನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಈ ವರ್ಷ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ಆ, ಆ, ಹಂಗಾಗಿ ಒಂದಷ್ಟು ಸಿದ್ಧತೆಗಳು ನಡೀತಾನೆ ಇದೆ. Already C C L practice start ಆಗಿದೆ ಇವಾಗ ಟೂ ಡೇಸಿಂದ. ಇದಾದ ತಕ್ಷಣ ಇಮಿಡಿಯೇಟ್ ಇದೇ ಜನವರಿ ತರ್ಟಿ ಫಸ್ಟಿಂದ ಫಸ್ಟ್ ಮ್ಯಾಚ್ ಚಿನ್ನಸ್ವಾಮಿ ಮೇಲೆ ಆಡ್ತಾ ಇದ್ದೀವಿ ಮುಂಬೈ ಮೇಲೆ.
ಹ್ಞೂ ಹ್ಞೂ
ಆ, ಒಳ್ಳೆ ಸಿದ್ಧತೆಗಳು ಸರ್. ಆ, ಪ್ರತಿ ವರ್ಷ one of the strongest team ಅಂತ ಹೇಳಿದ್ರೆ ಎಲ್ಲ ಆಲ್ ಇಂಡಸ್ಟ್ರಿಯಿಂದ ನಮ್ಮ ಕರ್ನಾಟಕನೇ. ನಾವು ಮಿಸ್ಟೇಕ್ಸ್ಗಳನ್ನ ಫೈನಲ್ಸಲ್ಲಿ ಮಾಡ್ತಾ ಇದ್ದೀವಿ. ಈ ಸಲ ಆ ಮಿಸ್ಟೇಕ್ಸ್ಗಳನ್ನ ನಾವು ಮಾಡಲ್ಲ. ಖಂಡಿತ ಈ ವರ್ಷ ಕನ್ನಡಿಗರಿಗೆ ಒಂದು ಖಂಡಿತ ಒಂದು ಕಪ್ಪನ್ನು ತಗೊಂಬಂದೇ ಬರ್ತೀವಿ.
C C L cup guarantee ಇದ್ದೀರಾ?
ಅಲ್ಲ, ಕಪ್ ಗ್ಯಾರಂಟಿ ಅಂತ ಹೇಳಲ್ಲ, ಒಟ್ಟು ಗೆದ್ದೇ ಗೆಲ್ತೀವಿ ಅಂತ ಹೇಳ್ತೀನಿ
ಸೊ ಈಗ ಆರ್ ಸಿ ಬಿ ವಿಚಾರಕ್ಕೆ ಬಂದಾಗ ಆ, ನಿಮಗೆ ಫೇವ್ರೆಟ್ ಪ್ಲೇಯರ್ ಅಂತ ಯಾರು ಆರ್ ಸಿ ಬಿನಲ್ಲಿ? ಇಲ್ಲಪ್ಪ, ಇವರು ಇರಬೇಕಿತ್ತು, ಇವ್ರು ಇದ್ರೆ ಈ ಸಲ ನಾವು ಕಪ್ ಗೆಲ್ಬೋದಿತ್ತು.
ಸರ್. ನನಗೆ ಆರ್ ಸಿ ಬಿನೇ favourite.
R C ಬಿನೇ ಅಲ್ಲ, ಒಂದಿಷ್ಟು ಪ್ಲೇಯರ್ಸಲ್ಲಿ ಒಂದು ಈ ಒಂದು ಮೂರ್ನಾಲ್ಕು ಪ್ಲೇಯರ್ಸ್ ಇದ್ಬಿಟ್ರೆ ಆ, ಪಕ್ಕ ನಾವು ಗೆಲ್ಬೋದಿತ್ತು ಅಥವಾ ಗೆಲ್ಬಹುದು.
R C B players ಅಲ್ಲ. ಹ್ಮ್. ಅದೇ ಆರ್ ಸಿ ಬಿ ಬಂದ್ರೇನಾ ಅಥವಾ ಆರ್ ಸಿ ಬಿನಲ್ಲಿ ಇರೋರ?
ಹಾ, ಬಂದ್ರೆ ಅಥವಾ ಆಲ್ರೆಡಿ ಇರೋರು ಇರೋರು ಈಗ ಇರೋರ್ನು ಇರೋರು ಓಕೆ, ಅದ್ರ ಜೊತೆ ಇಂಥವ್ರು ಬಂದ್ರೆ.
ಅಲ್ಲ, ಈ ವರ್ಷ ಬಿಡ್ಡಿಂಗಲ್ಲಿ ನಡೆದಿರೋದ್ರ ಬಗ್ಗೆ ಮಾತಾಡ್ತಿದ್ದೀರಾ ಅಥವಾ?
ಅಲ್ಲಲ್ಲ, ನೆಕ್ಸ್ಟ್ ನೆಕ್ಸ್ಟ್ ಬರೋದಾಗ್ಲಿ ಅಥವಾ ಈಗ ನಡೀತಲ್ಲ ಅದ್ರಲ್ಲಾಗ್ಲಿ.
ಸರ್, ಈ ವರ್ಷ ಚೆನ್ನಾಗಿದೆ.
ಹ್ಮ್
ನನಗೆ ಈ ವರ್ಷ ಬೌಲಿಂಗಲ್ಲಿ ಆಗಿರ್ಬೋದು ತುಂಬ ಸ್ಟ್ರೆಂತ್ ಇದೆ, ಬ್ಯಾಟಿಂಗಲ್ಲೂ ಅಷ್ಟು ಅಷ್ಟೇ ಆಗಿರ್ಬೋದು ಒಳ್ಳೆ ಸ್ಟ್ರೆಂತ್ ಇದೆ. ಯಾಕೆಂದರೆ ಈ ಸಲ ಒಳ್ಳೊಳ್ಳೆ ಇಂಟರ್ನ್ಯಾಷನಲ್ ಪ್ಲೇಯರ್ಸು ಒಳ್ಳೊಳ್ಳೆಯವ್ರು ಬಂದಿದ್ದಾರೆ. ಅದಾದಮೇಲೆ ವಿರಾಟ್ ಕೊಹ್ಲಿ ಅವರೇ ಈ ಸಲ ಕ್ಯಾಪ್ಟನ್ಸಿ ಮಾಡೋ ಥರನೂ ಇದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಈ ಸಲ ಹಂಡ್ರೆಡ್ ಪರ್ಸೆಂಟ್ ನನಗಿದೆ ಈ ಸಲ ಆರ್ ಸಿ ಬಿ ಕಪ್ ಬರುತ್ತೆ ಅಂತ ಹೋಪ್ ಇದೆ ಸರ್.
ನಿಮ್ಮ ಫೇವ್ರೆಟ್ ಪ್ಲೇಯರ್?
ವಿರಾಟ್ ಕೊಹ್ಲಿ.
ಅವರೇ.
ಆ, ನನಗೆ ಫಸ್ಟ್ ಇದ್ದಿದ್ದು ಎಮ್ ಎಸ್ ಧೋನಿ, ಆಮೇಲೆ ವಿರಾಟ್ ಕೊಹ್ಲಿ.
ಹ್ಮ್ ಸೊ ಅವ್ರು ನಮ್ಮ ಇದನ್ನ ಬೇರೆ ಕಡೆ ಹೋದ್ಮೇಲೆ ಇಂಡಿಯನ್ ಮ್ಯಾಚನ್ನ.
ಹೌದು, ಆರ್ ಸಿ ಬಿ ಅಂತ ಬಂದರೆ ಸರ್ ನಾವು ಯಾವಾಗಲೂ ಆರ್ ಸಿ ಬಿನೇ.
ಸೊ Virat Kohli.
ಅದರಲ್ಲಿ ಯಾರೇ ಕ್ಯಾಪ್ಟನ್ ಆದ್ರೂ ನಮ್ಗೆ R C B.
Okay sir, ಈಗ ಫೈನಲ್ ಆಗಿ ಒಬ್ಬ ನಟ ಆಗ್ಲಿಕ್ಕೆ ಬೇಸಿಕ್ ಏನು ಮಾಡಬೇಕಾಗತ್ತೆ ಅಂದ್ರೆ, ಈಗ ನೀವು ನೀವು ಆಲ್ರೆಡಿ ಪ್ರಿಪ್ರೇಷನ್ ಮಾಡಿದಿರ, ಯಾಕೆಂದ್ರೆ ಒಬ್ಬ ನಾಯಕ ನಟನಾಗಿ ಮಾಡ್ತಿದ್ದೀರಾ ಅಂದ್ರೆ ನಿಮ್ಮದೇ ಆದ ಒಂದು ಸ್ಟ್ರಗ್ಲಿಂಗು, ನಿಮ್ಮದೇ ಆದ ಒಂದು ಎಫರ್ಟು, ನಿಮ್ಮದೇ ಆದ ಒಂದು ಟಯರ್ಡ್ನೆಸ್ಸು ಎಲ್ಲ ಇರುತ್ತೆ. ಸೊ ಬೇಸಿಕ್ಕಾಗಿ ಏನು ಮಾಡಬೇಕಾಗತ್ತೆ?
Discipline sir.
Discipline.
ನಟನಿಗೆ ಫಸ್ಟ್ ಡಿಸಿಪ್ಲಿನ್ ಬೇಕು. ಆ ಡಿಸಿಪ್ಲಿನ್ ಇದ್ರೇ ನಟ. ನಟ ಆಗೋದಕ್ಕೆ ಮೊದಲನೇದು ಕೇಳ್ತೀರಲ್ಲ, ಡಿಸಿಪ್ಲಿನ್ ಅಂದ್ರೆ ಅದಕ್ಕೆಲ್ಲ ಬರುತ್ತೆ ಸರ್.
ಹ್ಮ್ ಹ್ಮ್
ವ್ಯಕ್ತಿತ್ವದಲ್ಲೂ ಬರುತ್ತೆ ಡಿಸಿಪ್ಲಿನ್ ಅನ್ನೋದು. ಒಬ್ಬ ಮೇಜರ್ ಆಗಿ ಒಬ್ಬ ನಟನಿಗೆ ಪ್ರಿಪ್ರೇಷನ್ಗಿಂತ ಮುಂಚೆ ಒಂದು ವ್ಯಕ್ತಿತ್ವ, ಒಂದು ಡಿಸಿಪ್ಲಿನ್ ತುಂಬ ಇಂಪಾರ್ಟೆಂಟು. ಆ ಡಿಸಿಪ್ಲಿನೇ ಅವ್ರನ್ನ ಒಬ್ಬ ನಟನಾಗಿ ಕನ್ವರ್ಟ್ ಮಾಡುತ್ತೆ ಅಷ್ಟೇ.
ಹ್ಮ್ ಹ್ಮ್
ಇಲ್ಲಿ ನಟ ಆಗೋದಕ್ಕೆ ಒಂದಷ್ಟು ಕ್ವಾಲಿಟೀಸ್ ಏನಪ್ಪ ಅಂದರೆ ಸರ್, ಸಿದ್ಧತೆಗಳು ಬೇಕು. ಬ್ಲೈಂಡಾಗಿ ಆಗಲ್ಲ, ರೆಫರೆನ್ಸಿಂದ ಆಗಲ್ಲ, ಯಾವುದರಿಂದನೂ ಆಗಲ್ಲ. ಇದಕ್ಕೆ ನಟನ್ಗೆ ಅವನ್ ಎಲ್ಲ ಥರದ ಏನೇನು ಅಂದರೆ ನಾನು ಬೇಸಿಕಲಿ ನಾನು ಅಷ್ಟೇ ಸರ್, ಒಬ್ಬ ನಟ ಆಗಬೇಕು ಅಂತ ಒಂದು ನಟನ ಆಗಕ್ಕೆ ಬಂದಾಗ ನಾನು ನಟನೆ ಕಲಿತೇ ಇಲ್ಲ ಸರ್.
ಹ್ಮ್ ಹ್ಮ್
ನಾನು ಬಂದಾಗ ಇಂಡಸ್ಟ್ರಿಗೆ ಈ ಹತ್ತು ವರ್ಷಗಳ ಹಿಂದೆ ಬಂದಾಗ ನಾನು ಈ ಸಿದ್ಧತೆನೇ ಇಲ್ಲದೆ ಬಂದಿದ್ದೆ. ಸಿದ್ಧತೆನೇ ಬಂದಿದ್ದು ಹೌದು, ಅಲ್ಲಿ ಒಂದಷ್ಟು ಜನಗಳಿಂದ ನೀನು ಇನ್ನೂ ಕಲಿಬೇಕು ಅಂದಿದ್ದು ಹೌದು, ಆ ಕಲಿಯೋದಕ್ಕೆ ಏನು ಮಾಡಬೇಕು ಅಂತ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದು ಹೌದು, ನಾನು ಒಂದಷ್ಟು ಥಿಯೇಟರ್ಗಳು ಮಾಡಿದ್ದು ಹೌದು.
ಹ್ಮ್ ಹ್ಮ್
ಇವತ್ತು ಅಷ್ಟೇ ನಾಗಾಭರಣ ಸರ್ ಅಂತ ನೀವು ಕೇಳಿದ್ದೀರ, ಅವರು ನನ್ನ ನಾಟಕದ ಗುರುಗಳು.
ಹಾಂ, ಗೊತ್ತು, ಡೈರೆಕ್ಟ್ರು. ಹ್ಮ್.
ಬೆನಕದಲ್ಲಿ ನಾನು ಒಂದಷ್ಟು ವರ್ಷಗಳ ಡ್ರಾಮಾಗಳನ್ನ ಮಾಡಿದ್ದೀನಿ.
ಓ, ಬೆನಕ ಟೀಮ್.
ಹೌದು, ಆ ಬೆನಕ ಟೀಮಲ್ಲಿ ಇವತ್ತು ಅಷ್ಟೇ ಹೌದು, ಬೆನಕ ಅಂದ ಬೆನಕದಲ್ಲಿದ್ದೀವಿ.
ಓಕೆ, ಗೊತ್ತು. ಹಾಂ,
ಹಾಗಾಗಿ ನಾವು ಅಷ್ಟೇ ಸರ್, ಈ ಒಂದಷ್ಟು ಇನ್ಸ್ಟಿಟ್ಯೂಟ್ಗಳಲ್ಲಿ ಆ್ಯಕ್ಟಿಂಗ್ ಕಲಿತು ಅದಾದಮೇಲೆ ಡ್ರಾಮಾ ಇನ್ಸ್ಟಿಟ್ಯೂಟಿಗೆ ಬಂದು ಬೆನಕಾದಲ್ಲಿ ಒಂದಷ್ಟು ವರ್ಷಗಳ ಕಾಲ ಕಲಾ ಅರವಿಂದ, ಹಾಂ, ಎಲ್ಲ ಕಡೆ ಸರ್, ಎಲ್ಲ ಕಡೆನೂ ಸ್ಕಿಟ್ ಕೊಟ್ಟು ಮಾಡಿಕೊಂಡು ಹಂಗೆ ಬಂದಿರೋ ಸರ್ ಸಿದ್ಧತೆಗಳು.
ರವೀಂದ್ರ ಕಲಾಕ್ಷೇತ್ರ, ರವೀಂದ್ರ ಕಲಾಕ್ಷೇತ್ರದಲ್ಲಿ ನಿಮ್ಮದು ರೊಟೀನ್ ವರ್ಕು.
ನಮಗೆ ಬಂದಿರೋ ಏನು ಸರ್, ಒಂದು ಒಬ್ಬ ನಟ ಆಗಬೇಕು ಅಂತ ಅನ್ಕೊಂಡ್ರೆ ಕನಸು ಕಂಡ್ರೆ ಸಾಲದು ಸರ್. ಸಾವಿರ ಜನ ಲಕ್ಷ ಜನ ದಿನರಾತ್ರಿ ಕನಸು ಕಾಣ್ತಾರೆ, ಆದರೆ ಕನಸನ್ನ ನನಸು ಮಾಡ್ಕೊಳ್ಳೋಕ್ಕೆ ಬೆಳಗ್ಗೆ ಒಬ್ಬನೇ ಕ ಕಷ್ಟಪಡೋದು, ಅವರೊಬ್ಬರೇ ನಟ ಆಗಕ್ಕೆ ಸಾಧ್ಯ, ಅವರೊಬ್ಬರೇ ಸೂಪರ್ ಸ್ಟಾರ್ ಆಗಕ್ಕೆ ಸಾಧ್ಯ. ಎಲ್ಲರೂ ನಟ ಆಗಕ್ಕಾಗಲ್ಲ. ರಾತ್ರಿ ಕನಸು ಕಂಡು ಬೆಳಗ್ಗೆ ಎದ್ದು ಅದ್ರ ಬಗ್ಗೆ ಬೇಡ ಅಂತ ಮರೆಯೋರು ತುಂಬ ಜನ ಇದ್ದಾರೆ, ನಮ್ಮ ಕೈಲಿ ಆಗಲ್ಲ ಅನ್ನೋರು ತುಂಬ ಜನ ಇದ್ದಾರೆ, ಮಾಡೇ ಮಾಡ್ತೀನಿ ಅನ್ನೋರು ಯಾರೋ ಕೆಲವರು ಮಾತ್ರ.
ಓಕೆ ವೀಕ್ಷಕರು ಕೇಳಿಸ್ಕೊಂಡ್ರಲ್ಲ, ಒಬ್ಬ ನಟನಾಗಲಿಕ್ಕೆ ಮೊದಲನೇದು ಬೇಕಾಗಿರೋದು ಡಿಸಿಪ್ಲಿನ್. ಯಾಕಂದ್ರೆ ಡಿಸಿಪ್ಲಿನ್ ಅಂದರೆ ಅದಿದ್ರೆ ಎಲ್ಲ ಬಂದ್ಬಿಡುತ್ತೆ, ಎಲ್ಲದೂ ಕಲಿತೀವಿ ಅಂತ ಅಷ್ಟೇ. ಏನು ಏನು ಮಾಡ್ಬೇಕು ಅದು ಮಾಡ್ಬೇಕಷ್ಟೇ, ಇಂಥದಕ್ಕೆ ಇಂಥದ್ದು ಮಾಡಬೇಕು, ಅದು ಮಾಡ್ಬೇಕು. ಓಕೆ, ಸಾಕಷ್ಟು ವಿಚಾರನ ಹಂಚ್ಕೊಂಡ್ರಿ ಸರ್. ಮ್ಯಾಕ್ಸ್ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಿದಿರಿ, ಮತ್ತು ಹೀರೋ ಆಗಿ ಬರ್ತಾ ಇದ್ರಿ. ನಿಮ್ಮ ಮುಂದಿನ ಎಲ್ಲ ಪ್ರಾಜೆಕ್ಟ್ಗಳಿಗೆ ಒಳ್ಳೇದಾಗಲಿ.
Thank you sir.
ಒಬ್ಬ ಕನ್ನಡ ಇಂಡಸ್ಟ್ರಿಗೆ ಈಗೇನು ಒಂದು ನಾಲ್ಕೈದು ಜನ ಸ್ಟಾರ್ಸ್ಗಳಿದ್ದಾರೋ ಆ ಸ್ಟಾರ್ಗಳ ಮಧ್ಯೆ ನೀವೊಬ್ಬರು ಪ್ರಜ್ವಲಿಸೋ ಥರ ಆಗಲಿ.
ಹ್ಞೂ Thank you very much sir.
So ನಮ್ಮ ವೀಕ್ಷಕರ ಪರವಾಗಿ ಆ, ಆ ರೀತಿ ಬೇಡ್ಕೊಳ್ಳೋಣ. ಒಳ್ಳೇದಾಗಲಿ sir, all the best.
Thank you. ದಯವಿಟ್ಟು ಎಲ್ಲರೂ ಅಷ್ಟೇ ಮ್ಯಾಕ್ಸ್ ಸಿನಿಮಾನ ಗೆಲ್ಲಿಸಿ, ಅದನ್ನು ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಖಂಡಿತ ಒಂದು ಕನ್ನಡಕ್ಕೊಂದು ಒಳ್ಳೆ ಸಿನಿಮಾ ತಂದಿದ್ದೀವಿ. ಮ್ಯಾಕ್ಸನ್ನ ನೋಡಿ ಬಂದು ಥಿಯೇಟ್ರಿಗೆ ಬಂದು ನೋಡಿ.